टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏರ್ ಶೋ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ರಸ್ತೆ ಈಗಾಗಲೇ ಕೂಡ Traffic Jam ಆಗಿರುವಂಥದ್ದು. ಸದ್ಯ ನಾನೀಗಾಗಲೇ ಏರ್ಪೋರ್ಟ್ ರಸ್ತೆಯಲ್ಲಿದ್ದೀನಿ, ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡ್ತಾ ಇರ್ಬೋದು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಏರ್ ಶೋಗೆ ಹೋಗ್ಲಿಕ್ಕೆ ಇನ್ನೂ 2 ಕಿಲೋಮೀಟರ್ ಇದೆ. 2 ಕಿಲೋಮೀಟರ್ ರಸ್ತೆ ಉದ್ದಕ್ಕೂ ಸಂಪೂರ್ಣವಾಗಿ ಜಾಮ್ ಆಗಿದೆ. ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಇದೆ, ಸರ್ವಿಸ್ ರಸ್ತೆಯೂ ಕೂಡ Traffic Jam ಇಂದ ಈಗಾಗಲೇ ಪ್ರಯಾಣಿಕರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾ ಇರುವಂಥದ್ದು. ಬ್ರಿಡ್ಜ್ನ ಮೇಲೆ ಅಂದ್ರೆ ಮೇಲ್ಭಾಗದಲ್ಲೇ ನಾನು ಕೂಡ ತೋರಿಸ್ತಾ ಇದ್ದೀನಿ, ಮೇಲ್ಭಾಗದಲ್ಲೂ ಕೂಡ ವಾಹನಗಳ ಸಂಖ್ಯೆ ಅತಿ ಹೆಚ್ಚಳವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ವಾಹನಗಳು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ ಏರ್ ಶೋ ಕಳೆದ 4 ದಿನಗಳಿಂದ ನಡೀತಾ ಇತ್ತು. ಇವತ್ತು 5ನೇ ದಿನ. ಇವತ್ತು ಸಾರ್ವಜನಿಕರಿಗೆ ನಿನ್ನೆ ಅವಕಾಶವನ್ನು ನೀಡಲಾಗಿತ್ತು. ಇವತ್ತು ಕೊನೆಯ ದಿನ ಆಗಿರುವಂಥ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಪ್ರಯಾಣಿಕರು ಆಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡ್ಬೋದು, ಇಲ್ಲಿ ದೃಶ್ಯದಲ್ಲಿ ನೋಡಿ, ಎಲ್ಲಿವರೆಗೂ ನೋಡಿದ್ರು ಕೂಡ ಸಂಪೂರ್ಣವಾಗಿ ವಾಹನಗಳು Traffic Jam ನಲ್ಲಿ ಸಿಲುಕಿಕೊಂಡಿದೆ. ಈಗಾಗಲೇ ಟ್ರಾಫಿಕ್ ಪೊಲೀಸರು ಕೂಡ ಟ್ರಾಫಿಕ್ ನ ಕ್ಲಿಯರ್ ಮಾಡಲಿಕ್ಕೆ ಹೆಬ್ಬಾಳದಿಂದಲೇ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ವಾಹನಗಳ ಸಂಖ್ಯೆ ಹೆಚ್ಚಳವಾಗಿರುವಂಥ ಕಾರಣಕ್ಕಾಗಿ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಲಿಕ್ಕೂ ಕೂಡ ಪೊಲೀಸರಿಗೆ ಕಷ್ಟ ಸಾಧ್ಯವೇ ಆಗ್ತಾ ಇರುವಂಥದ್ದು. ಪಕ್ಕದಲ್ಲಿ ಅಂದ್ರೆ ಏರ್ಪೋರ್ಟ್ನಿಂದ ಏನು ಹೆಬ್ಬಾಳಕ್ಕೆ ಬರ್ತೀವಿ, ಆ ಒಂದು ರಸ್ತೆಯಲ್ಲಿ ಒಂದು ಭಾಗವನ್ನ ಏರ್ಪೋರ್ಟ್ಗೆ ಹೋಗುವಂತ ವಾಹನಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿದ್ರು ಕೂಡ ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಹೋಗುವಂತ ಈ ರಸ್ತೆ ಏನಿದೆ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ರಸ್ತೆಯಲ್ಲೂ ಕೂಡ ಸಾಕಷ್ಟು Traffic Jam ಉಂಟಾಗಿರುವಂಥದ್ದು. ಮತ್ತೊಂದು ಈ ಮಾರ್ಗದಲ್ಲಿ ಓಡಾಡುವಂಥ ಪ್ರಯಾಣಿಕರಿಗೂ ಕೂಡ ಇದು ದೊಡ್ಡ ಮಟ್ಟದಲ್ಲೇ ಸಂಕಷ್ಟವಾಗಿರುವಂಥದ್ದು. ಇವತ್ತು ಕೊನೆ ದಿನವಾಗಿರುವಂಥ ಕಾರಣಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಏರ್ ಶೋ ನೋಡಲಿಕ್ಕೆ ವೀಕ್ಷಕರು ಆಗಮಿಸಿರುವಂಥ ಕಾರಣಕ್ಕಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ Traffic Jam ಕೂಡ ಉಂಟಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, TV9 Bengaluru. Air show ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ರಸ್ತೆ ಈಗಾಗಲೇ ಕೂಡ Traffic Jam ಆಗಿರುವಂಥದ್ದು. ಸದ್ಯ ನಾನೀಗಾಗಲೇ ಏರ್ಪೋರ್ಟ್ ರಸ್ತೆಯಲ್ಲಿದ್ದೀನಿ, ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡ್ತಾ ಇರ್ಬೋದು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಏರ್ ಶೋಗೆ ಹೋಗ್ಲಿಕ್ಕೆ ಇನ್ನೂ 2 ಕಿಲೋಮೀಟರ್ ಇದೆ. 2 ಕಿಲೋಮೀಟರ್ ರಸ್ತೆ ಉದ್ದಕ್ಕೂ ಸಂಪೂರ್ಣವಾಗಿ ಜಾಮ್ ಆಗಿದೆ. ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಇದೆ, ಸರ್ವಿಸ್ ರಸ್ತೆಯೂ ಕೂಡ Traffic Jam ಇಂದ ಈಗಾಗಲೇ ಪ್ರಯಾಣಿಕರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾ ಇರುವಂಥದ್ದು. ಬ್ರಿಡ್ಜ್ನ ಮೇಲೆ ಅಂದ್ರೆ ಮೇಲ್ಭಾಗದಲ್ಲೇ ನಾನು ಕೂಡ ತೋರಿಸ್ತಾ ಇದ್ದೀನಿ, ಮೇಲ್ಭಾಗದಲ್ಲೂ ಕೂಡ ವಾಹನಗಳ ಸಂಖ್ಯೆ ಅತಿ ಹೆಚ್ಚಳವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ವಾಹನಗಳು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ ಏರ್ ಶೋ ಕಳೆದ 4 ದಿನಗಳಿಂದ ನಡೀತಾ ಇತ್ತು. ಇವತ್ತು 5ನೇ ದಿನ. ಇವತ್ತು ಸಾರ್ವಜನಿಕರಿಗೆ ನಿನ್ನೆ ಅವಕಾಶವನ್ನು ನೀಡಲಾಗಿತ್ತು. ಇವತ್ತು ಕೊನೆಯ ದಿನ ಆಗಿರುವಂಥ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಪ್ರಯಾಣಿಕರು ಆಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡ್ಬೋದು, ಇಲ್ಲಿ ದೃಶ್ಯದಲ್ಲಿ ನೋಡಿ, ಎಲ್ಲಿವರೆಗೂ ನೋಡಿದ್ರು ಕೂಡ ಸಂಪೂರ್ಣವಾಗಿ ವಾಹನಗಳು Traffic Jam ನಲ್ಲಿ ಸಿಲುಕಿಕೊಂಡಿದೆ. ಈಗಾಗಲೇ ಟ್ರಾಫಿಕ್ ಪೊಲೀಸರು ಕೂಡ ಟ್ರಾಫಿಕ್ ನ ಕ್ಲಿಯರ್ ಮಾಡಲಿಕ್ಕೆ ಹೆಬ್ಬಾಳದಿಂದಲೇ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ವಾಹನಗಳ ಸಂಖ್ಯೆ ಹೆಚ್ಚಳವಾಗಿರುವಂಥ ಕಾರಣಕ್ಕಾಗಿ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಲಿಕ್ಕೂ ಕೂಡ ಪೊಲೀಸರಿಗೆ ಕಷ್ಟ ಸಾಧ್ಯವೇ ಆಗ್ತಾ ಇರುವಂಥದ್ದು. ಪಕ್ಕದಲ್ಲಿ ಅಂದ್ರೆ ಏರ್ಪೋರ್ಟ್ನಿಂದ ಏನು ಹೆಬ್ಬಾಳಕ್ಕೆ ಬರ್ತೀವಿ, ಆ ಒಂದು ರಸ್ತೆಯಲ್ಲಿ ಒಂದು ಭಾಗವನ್ನ ಏರ್ಪೋರ್ಟ್ಗೆ ಹೋಗುವಂಥ ವಾಹನಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿದ್ರು ಕೂಡ ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಹೋಗುವಂಥ ಈ ರಸ್ತೆ ಏನಿದೆ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ರಸ್ತೆಯಲ್ಲೂ ಕೂಡ ಸಾಕಷ್ಟು Traffic Jam ಉಂಟಾಗಿರುವಂಥದ್ದು. ಮತ್ತೊಂದು ಈ ಮಾರ್ಗದಲ್ಲಿ ಓಡಾಡುವಂಥ ಪ್ರಯಾಣಿಕರಿಗೂ ಕೂಡ ಇದು ದೊಡ್ಡ ಮಟ್ಟದಲ್ಲೇ ಸಂಕಷ್ಟವಾಗಿರುವಂಥದ್ದು. ಇವತ್ತು ಕೊನೆಯ ದಿನವಾಗಿರುವಂಥ ಕಾರಣಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಏರ್ ಶೋ ನೋಡಲಿಕ್ಕೆ ವೀಕ್ಷಕರು ಆಗಮಿಸಿರುವಂಥ ಕಾರಣಕ್ಕಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ Traffic Jam ಕೂಡ ಉಂಟಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, TV9 Bengaluru.